ಪಾಕಿನ ನಾಗರಿಕರ ಮೇಲೆ ನಾವು ಅಟ್ಯಾಕ್ ಮಾಡಿಲ್ಲ, ಸೇನೆಯ ಮೇಲೂ ಅಟ್ಯಾಕ್ ಮಾಡಿಲ್ಲ. ಆದ್ರೆ ಪಾಕ್ನ ನೆಲದಲ್ಲಿ ನೆಲೆ ನಿಂತು ಭಾರತದ ವಿರುದ್ಧ ಭಯೋತ್ಪಾದನೆ ಮಾಡ್ತಾ ಇರೋ ಉಗ್ರರ ವಿರುದ್ಧ ನಮ್ಮ ಹೋರಾಟ. ನಾವು ಈ ಈ ನೆಲೆಗಳ ಮೇಲೆ ಇವರಿವರಿದ್ರು ಅಲ್ಲಲ್ಲಿ ಅಟ್ಯಾಕ್ ಮಾಡಿದ್ದೀವಿ ಅನ್ನೋ ಮಾಹಿತಿಯನ್ನ ಅಮೆರಿಕ, ರಷ್ಯಾ, UAE, France, ಜರ್ಮನಿಗೆ ಮಾಹಿತಿ ನೀಡಿದೆ ಭಾರತ. ಭಾರತ ಮತ್ತು ಪಾಕಿಸ್ತಾನದ ಯುದ್ಧ ಅಂತ ಹೇಳಿದಾಗ ಅಮೆರಿಕ ಮತ್ತು ರಷ್ಯಾ ಪ್ರಮುಖವಾಗಿ ಭಾರತದ ಜೊತೆ ನಿಂತಿದೆ. ಭಯೋತ್ಪಾದನೆಯ ವಿರುದ್ಧದ ಭಾರತದ ಹೋರಾಟದಲ್ಲಿ ನಾವು ಅವರ ಜೊತೆಗಿದ್ದೇವೆ. ಪ್ರಮುಖ ಎರಡು ದೇಶಗಳು ಜೊತೆಗೆ ಇನ್ನಿತರ ದೇಶಗಳು ಕೂಡ ಭಾರತದ ಜೊತೆ ನಿಂತಿವೆ. ಮುಜಾಫರಾಬಾದ್ ಕೋಟ್ಲಿಯಿಂದ ಹಿಡಿದು ಬಹವಲ್ಪುರದವರೆಗೆ 9 ಕಡೆ ಅಟ್ಯಾಕ್ ಮಾಡಿದೆ ಭಾರತ. ಉಗ್ರರ ನೆಲೆಗಳನ್ನ ಹೊಡೆದುರುಳಿಸಿದೆ, ಉಡೀಸ್ ಮಾಡಿದೆ. ಈ ಭಾಗಗಳಲ್ಲಿ ಉಗ್ರರು ತಮ್ಮ ಟೆರಿಟರಿ ಮಾಡಿಕೊಂಡು ಉಗ್ರರನ್ನ ಪೋಷಿಸ್ತಾ ಅವರನ್ನ ಅಟ್ಯಾಕ್ಗೆ ಕಳಿಸ್ತಾ ಇದ್ರು. ಅಂತಹ ನೆಲೆಗಳನ್ನ ಗುರುತಿಸಿ ಭಾರತ ಇವತ್ತು ಆ ಸ್ಥಳಗಳನ್ನ ಧ್ವಂಸ ಮಾಡಿದೆ. ಮುಜಾಫರಾಬಾದ್ ನೋಡ್ತಿದ್ದೀರಾ, ಕೋಟ್ಲಿ, ಅದರ ಕೆಳಗಡೆ ಕೋಟ್ಲಿ ಬರ್ತಾ ಇದೆ, ಅದರ ಕೆಳಗಡೆ ಬಹವಲ್ಪುರ್. ಭಾರತದ ಬಾರ್ಡರ್ನಿಂದ ಬಹವಲ್ಪುರ್ ಸುಮಾರು 500 ಕಿಲೋಮೀಟರ್ಗಳು. ಪಾಕಿಸ್ತಾನದ ಯಾವ ಯಾವ ಭಾಗಗಳಲ್ಲಿ ಉಗ್ರರ ನೆಲೆಗಳನ್ನ ಭಾರತ ಧ್ವಂಸ ಮಾಡಿದೆ ಅನ್ನೋದನ್ನ ನಮ್ಮ ಮ್ಯಾಪ್ನಲ್ಲಿ ನೀವು ನೋಡ್ತಾ ಇದ್ದೀರಾ. ಮುಜಾಫರಾಬಾದ್, ಕೋಟ್ಲಿ, ಬಹವಲ್ಪುರ್, ಸಿಯಾಲ್ಕೋಟ್ ಸೇರಿದಂತೆ 9 ಭಾಗಗಳಲ್ಲಿ ಅಟ್ಯಾಕ್ ಮಾಡಿದೆ ಭಾರತ. ಉಗ್ರರ ನೆಲೆಗಳನ್ನ ಧ್ವಂಸಗೊಳಿಸಿದೆ. ಇನ್ನೊಂದು ಕಡೆ ಭಾರತದ ಏರ್ ಸ್ಟ್ರೈಕ್ ನ ಸಂದರ್ಭದ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಾ. ಭಾರತದ ವಿರುದ್ಧ ಉಗ್ರರು ನಡೆಸಿದ ಕೃತ್ಯ ಇಡೀ ಭಾರತದ ಜನರಲ್ಲಿ ಪ್ರತೀಕಾರದ ಭಾವ ನೆಲೆ ಮಾಡಿಸಿತ್ತು. ಯಾವಾಗ ಪ್ರತೀಕಾರ ಅಂತ ಕೇಳ್ತಾ ಇತ್ತು. It's just a beginning. Drone ಉಪಯೋಗಿಸಿ ಭಾರತ ಏರ್ ಸ್ಟ್ರೈಕ್ ಮಾಡಿದೆ. ಕ್ರೂಸ್ ಮಿಸೈಲ್ಗಳನ್ನ ಬಳಸಿಕೊಂಡಿದೆ. ನಿವೃತ್ತ ಸೇನಾಧಿಕಾರಿ ಹೇಳೋ ಪ್ರಕಾರ ಬಹವಲ್ಪುರ ರೀಚ್ ಆಗೋದಕ್ಕೆ ಬಹುಶಃ ಜೆಟ್ಗಳ ಬಳಕೆಯಾಗಿದೆ ಅನ್ನೋ ಇನ್ಫಾರ್ಮೇಶನ್ ಅನ್ನ ಅವರು ಶೇರ್ ಮಾಡ್ತಾ ಇದ್ರು. ಬಹುಶಃ ಜೆಟ್ಗಳ ಬಳಕೆಯಾಗಿದೆ, ಅದರ ಬಗ್ಗೆ ಇನ್ನೂ ಕ್ಲಾರಿಟಿ ಸಿಗಬೇಕಾಗಿದೆ, ಸೇನೆಯಿಂದ ಮಾಹಿತಿ ಸಿಗಬೇಕಾಗಿದೆ. ಭೂಸೇನೆ, ವಾಯುಸೇನೆ, ನೌಕಾಸೇನೆ ಜಂಟಿಯಾಗಿ ಕಾರ್ಯಾಚರಣೆಗೆ ಇಳಿದು ಪಾಕಿಸ್ತಾನದ ಉಗ್ರರಿಗೆ ಬೆಚ್ಚ ಬೀಳೋ ಹಾಗೆ ಮಾಡಿದೆ. ಅವರ ನೆಲೆಗಳು ಯಾವ ಪಾಕಿಸ್ತಾನದಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡ್ತಾ ಭಾರತದ ವಿರುದ್ಧ ಉಗ್ರರನ್ನ ಕಳಿಸಿ ಇಲ್ಲಿನ ರಕ್ತ ನೋಡಬೇಕು ಅಂದುಕೊಳ್ತಾ ಇದ್ದ ಅದೇ ಉಗ್ರರ ನೆಲೆಗಳನ್ನ ನೆಮ್ಮದಿಯಾಗಿ ನಿದ್ದೆ ಮಾಡ್ತಾ ಇದ್ದ ಆ ಉಗ್ರರ ನೆಲೆಗಳನ್ನ ಉಡೀಸ್ ಮಾಡಿದೆ ಭಾರತ, ಧ್ವಂಸ ಮಾಡಿದೆ ಭಾರತ. ಪಾಕಿಸ್ತಾನದ ವಿರುದ್ಧ ಭಾರತದ ಸಮರ ಆರಂಭ. ಪಾಕಿಸ್ತಾನ ಕೆಲವೊಂದು ಫೇಕ್ ನ್ಯೂಸ್ಗಳನ್ನ ಸ್ಪ್ರೆಡ್ ಮಾಡೋದಕ್ಕೆ ಈಗಾಗಲೇ ಶುರು ಮಾಡಿದೆ. ನಾವು ಎರಡು ಜಟ್ಟು ಉರುಳಿಸಿ ಬೀಳಿಸಿದ್ದೀವಿ, ಇಷ್ಟು ಜನರನ್ನ ಕೊಂದಿದ್ದೀವಿ ಅಂತೆಲ್ಲ ಫೇಕ್ ನ್ಯೂಸ್ಗಳನ್ನ ಈಗಾಗಲೇ ಸ್ಪ್ರೆಡ್ ಮಾಡೋದಕ್ಕೆ ಪಾಕಿಸ್ತಾನ ಶುರು ಮಾಡಿದೆ. ಜೊತೆಗೆ ತಮ್ಮ ನೆಲದಲ್ಲಿ ಆಗಿರುವ ಭಾರತದ ಆಪರೇಷನ್ ಅಲ್ಲಿ ಅತೀ ಕಡಿಮೆ ಜನ ತಮ್ಮ ಜೀವ ಕಳ್ಕೊಂಡಿದ್ದಾರೆ. ಜನ ಅಂದ್ರೆ ಉಗ್ರರು ಕಡಿಮೆ ಜನ ತಮ್ಮ ಜೀವ ಕಳ್ಕೊಂಡಿದ್ದಾರೆ ಅಂತ ಕೂಡ ಬಾಯ್ ಬಾಯ್ ಬಡ್ಕೊಳ್ತಾ ಇದೆ ಪಾಕಿಸ್ತಾನ. ಬಂದಿರೋ ಮಾಹಿತಿ ಪ್ರಕಾರ 70ಕ್ಕೂ ಹೆಚ್ಚು ಉಗ್ರರು ಈ ದಾಳಿಯಲ್ಲಿ ಹತರಾಗಿದ್ದಾರೆ. 70ಕ್ಕೂ ಹೆಚ್ಚು ಉಗ್ರರ ಜೀವ ಹೋಗಿದೆ. ಆದ್ರೆ ಪಾಕಿಸ್ತಾನ ಅದನ್ನ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಆದರೆ ಈ ಬಾರಿಯ ಏರ್ ಸ್ಟ್ರೈಕ್ ಅನ್ನ ಭಾರತ ಮಾಡಿರೋದು ಅಂತ ಪಾಕಿಸ್ತಾನ ಒಪ್ಕೊಂಡಿದೆ. ಕಳೆದ ಬಾರಿ ಏರ್ ಸ್ಟ್ರೈಕ್ ಅನ್ನೋದು ನಡೆದೇ ಇಲ್ಲ, ನಮ್ಮ ನೆಲೆಗಳು ಧ್ವಂಸನೇ ಆಗಿಲ್ಲ ಅಂತ ಪಾಕಿಸ್ತಾನ ವಾದ ಮಾಡ್ತಾ ಇತ್ತು. ಆದ್ರೆ ಈ ಬಾರಿ ಒಪ್ಕೊಳ್ಳದೆ ಬೇರೆ ದಾರಿ ಇಲ್ಲ. ಈಗ ಪಾಕಿಸ್ತಾನದ ಸೇನೆಯಿಂದ ದಾಳಿ ಶುರುವಾಗಿದೆ. ಭಾರತ ತನ್ನ ನಿಲುವಿನಲ್ಲಿ ಬಹಳ ಕ್ಲಿಯರ್ ಇದೆ, ನೇರ ಇದೆ. ನಮ್ಮ ಹೋರಾಟ ಉಗ್ರರ ವಿರುದ್ಧ ಹಾಗೂ ಇಡೀ ಬೇರೆ ಬೇರೆ ದೇಶಗಳಿಗೂ ಸ್ಪಷ್ಟವಾಗಿ ಭಾರತ ಸಂದೇಶ ಕೊಡ್ತಾ ಇದೆ, ನಾವು ಯಾರ ಮೇಲೆ ಯಾಕೆ ಅಟ್ಯಾಕ್ ಮಾಡಿದ್ದೀವಿ ಅಂತ. ಹಫೀಜ್ ಸಯೀದ್ ಲಷ್ಕರ್ ಎ ತೊಯ್ಬಾದ ಕೋ ಫೌಂಡರ್ ಆತ, ಆತನ ಮಸೀದಿ ಧ್ವಂಸ ಆಗಿದೆ, ಆತನ ನೆಲೆ ಧ್ವಂಸ ಆಗಿದೆ. 9 ಕಡೆ ದಾಳಿ ಮಾಡಲಾಗಿತ್ತು. ಯಾವ ಯಾವ ನೆಲೆಗಳ ಮೇಲೆ ದಾಳಿ ಮಾಡಲಾಯಿತು, ಯಾಕೆ ಮಾಡಲಾಯಿತು?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.